ಜಮಖಂಡಿ ಗ್ರಾಮೀಣ ಪೊಲೀಸರಿಂದ ವಾಹನಗಳ ಬಂಧನ. 10 ಲಕ್ಷಕ್ಕೂ ಅಧಿಕ ಕಿಮ್ಮತ್ತಿನ 10 ಮೋಟಾರ್ ಸೈಕಲ್, 2 ಟ್ರ್ಯಾಕ್ಟರ್ ಟ್ರೇಲರ್ಗಳ ವಶ. ಶ್ರೀ ವಿಠಲ್ ರಾಮಪ್ಪ ಕಳ್ಳಿಮನಿ, ಸಾಕಿನ್ ಸೊನ್ನ, ತಾಲೂಕು ಬೀಳಗಿ ದಿನಾಂಕ 16/7/2024ರಂದು ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆಗೆ ಹಾಜರಾಗಿ ದೂರು ಕೊಟ್ಟಿದ್ದು, ಅದರಲ್ಲಿ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಕೊಣ್ಣೂರು ಗ್ರಾಮದ ಶ್ರೀ ಕರಿಸಿದ್ದೇಶ್ವರ ದೇವಸ್ಥಾನದ ಹತ್ತಿರ ದಿನಾಂಕ 14/11/2023ರಂದು ತಮ್ಮ ಮಾಲ್ಕಿಯ ಅಂದಾಜು 50,000 ರೂಪಾಯಿ ಕಿಮ್ಮತ್ತಿನ ಹೀರೋ ಹೋಂಡಾ ಸ್ಪೆಂಡರ್ ಪ್ಲಸ್ ಕಂಪನಿಯ motor cycle number JA 29/EG 7064 ಕಳ್ಳತನ ಆಗಿರುತ್ತದೆ ಅಂತ ನೀಡಿದ ದೂರಿನ ಆಧಾರದ ಮೇಲೆ ಜಮಖಂಡಿ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾದ ಮೇರೆಗೆ ಸದರ ಕೇಸಿನಲ್ಲಿ ಹಾಗೂ ಈ ಮೊದಲು ಕಳುವಾದ ವಾಹನಗಳ ತಪಾಸಣೆ ಸಲುವಾಗಿ ಶ್ರೀ ಅಮರನಾಥ ರೆಡ್ಡಿ, ಮಾನ್ಯ ಪೊಲೀಸ್ ಅಧೀಕ್ಷಕರು ಬಾಗಲಕೋಟ, ಶ್ರೀ ಪ್ರಸನ್ನ ದೇಸಾಯಿ, ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಬಾಗಲಕೋಟರವರ ಮಾರ್ಗದರ್ಶನದಲ್ಲಿ ಶ್ರೀ ಶಾಂತವೀರ ಶ್ರೀ ಮಾನ್ಯ ಪೊಲೀಸ್ ಉಪಾಧೀಕ್ಷರು ಜಮಖಂಡಿ ಮತ್ತು ಶ್ರೀ ಮಲ್ಲಪ್ಪ ಮಡ್ಡಿ ಸಿಪಿಐ ಜಮಖಂಡಿ ವೃತ್ತರವರ ನೇತೃತ್ವದಲ್ಲಿ ಸದರ ಕೇಸಿನ ತನಿಖಾಧಿಕಾರಿಗಳಾದ ಶ್ರೀ ಮಹೇಶ ಸಂಘ ಪಿಎಸ್ಐ ಜಮಖಂಡಿ ಗ್ರಾಮೀಣ ಠಾಣೆರವರು, ಶ್ರೀ HM Hosmani PSI SI ರವರಾದ ಶ್ರೀ BS ಬಿರಾದರವರೊಂದಿಗೆ ಸಿಬ್ಬಂದಿ ಜನರಾದ BP Kusanale, BM Jambagi, SS Meti, BS Mali, BB Vanajola, CI Parita, SS Tuppad, BY Petunnavar, TR Kelodi, LS Layannavar, VS Jadhav, Muttu Tamadaddi ಇವರನ್ನೊಳಗೊಂಡ ಅಪರಾಧ ಪತ್ತೆ ತಂಡವನ್ನು ರಚಿಸಿಕೊಂಡು ಮೇಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಸಂಶಯಾಸ್ಪದವಾಗಿ ಒಂದೇ ಮೋಟಾರು ಸೈಕಲ್ ಮೇಲೆ ಜಮಖಂಡಿ ಕಡೆಗೆ ಬರುತ್ತಿದ್ದ ಮಲ್ಲಿಕಾರ್ಜುನ ಮಲ್ಲಪ್ಪ, ತಂದೆ ನಾಗಪ್ಪ ಮಂಟೂರು, ಸದಾಶಿವ ರಾಜಪ್ಪ ಕೆಬ್ಬಾಣಿ, ಹನುಮಂತ ಭೀಮಪ್ಪ ನೇಸೂರ್, ಮೂವರು ಶಿರಗುಪ್ಪಿ ತಾಲೂಕು ಜಮಖಂಡಿ ಇವರಿಗೆ ವಶಕ್ಕೆ ಪಡೆದು ಠಾಣೆಗೆ ಕರೆತಂದು ವಿಚಾರಣೆಗೆ ಒಳಪಡಿಸಿದಾಗ ತಾವು ಮೂವರು ಕೂಡಿಕೊಂಡು ಅಲ್ಲಲ್ಲಿ ಹಳೆ ಮೋಟಾರು ಸೈಕಲ್ ವಿನಿಮಯ ಏಜೆನ್ಸಿ ತೆಗೆದಿದ್ದೇವೆ ಎಂದು ಪರಿಚಯದವರಿಗೆ ಸುಳ್ಳು ಹೇಳಿ ಅರ್ಧ ಬೆಲೆಗೆ ಮಾರಾಟ ಮಾಡಿ ಉಳಿದ ಅರ್ಧ ಬೆಲೆಯನ್ನು ಕಾಗದ ಪತ್ರ ತಯಾರಿಸಿ ಕೊಟ್ಟ ನಂತರ ಕೊಡುವ ಕರಾರಿನ ಮೇಲೆ ಮಾರಾಟ ಮಾಡಿ ಬಂದ ಹಣವನ್ನು ಸಮಾನವಾಗಿ ಹಂಚಿಕೊಳ್ಳಬೇಕು ಅಂತ ಯೋಜನೆ ಮಾಡಿದ್ದು, ಈಗ ಸದ್ಯಕ್ಕೆ ನಮ್ಮ ಹತ್ತಿರ ಇರುವ ಮೋಟಾರ್ ಸೈಕಲನ್ನು ನಾವು ಮೂವರು ಕೂಡಿ ಹೋದ ವರ್ಷ ನವೆಂಬರ್ ತಿಂಗಳಲ್ಲಿ ಒಂದು ದಿವಸ ಕೊಣ್ಣೂರು ಗ್ರಾಮದಲ್ಲಿ ಕಳ್ಳತನ ಮಾಡಿದ್ದು, ಇದು ಅಲ್ಲದೆ ಮಸಗುಪ್ಪಿ, ಗುಣದಾಳ, ಕಿಳೆಗಾವಿ, ಕಾಗವಾಡ, ನಂದಿಸುಗರ್ಸ, ಕೋಹಳ್ಳಿ ಚಿಂಚಲಿ, ಮಹಾರಾಷ್ಟ್ರ ರಾಜ್ಯದ ಜತ್ತ, ಬಿಳ್ಳೂರು ಮುಂತಾದ ಕಡೆಗಳಲ್ಲಿ ಈವರೆಗೆ ಅಂದಾಜು 4,50,000 ರೂಪಾಯಿ ಕಿಮ್ಮತ್ತಿನ ಒಟ್ಟು 10 ಮೋಟಾರ್ ಸೈಕಲ್ಗಳು ಹಾಗೂ ಅಂದಾಜು 5 ಲಕ್ಷ ರೂಪಾಯಿ ಕಿಮ್ಮತ್ತಿನ 2 ಟ್ರ್ಯಾಕ್ಟರ್ ಟ್ರೇಲರ್ಗಳನ್ನು ಕಳ್ಳತನ ಮಾಡಿ ಅವುಗಳನ್ನು ಬೇರೆಯವರಿಗೆ ಮಾರಾಟ ಮಾಡಿ ಹಣ ಹಂಚಿಕೊಳ್ಳುವ ಸಲುವಾಗಿ ಬೇರೆ ಕಡೆಗೆ ಬಚ್ಚಿಟ್ಟಿರುತ್ತೇವೆ. ತಮ್ಮೊಂದಿಗೆ ಬಂದಲ್ಲಿ ಅವುಗಳನ್ನು ತೋರಿಸುವುದಾಗಿ ಹೇಳಿದ್ದರಿಂದ ತನಿಖಾಧಿಕಾರಿಗಳಾದ ಶ್ರೀ ಮಹೇಶ ಸಂಕರ್ ಅವರು ಒಟ್ಟು 10 ಮೋಟಾರ್ ಸೈಕಲ್ಗಳು ಮತ್ತು 2 ಟ್ರ್ಯಾಕ್ಟರ್ ಟ್ರೇಲರ್ಗಳನ್ನು ಆರೋಪಿತರಿಂದ ವಶಪಡಿಸಿಕೊಂಡು ಮೂವರು ಆರೋಪಿತರಿಗೆ ದಸ್ತಗಿರಿ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದು ಇರುತ್ತದೆ. ಜಮಖಂಡಿ ಗ್ರಾಮೀಣ ಠಾಣೆಯ ಅಧಿಕಾರಿ ಮತ್ತು ಸಿಬ್ಬಂದಿ ಜನರ ಕಾರ್ಯವೈಖರಿಯನ್ನು ಮಾನ್ಯ ಪೊಲೀಸ್ ಅಧೀಕ್ಷಕರು ಬಾಗಲಕೋಟರವರು ಶ್ಲಾಘಿಸಿರುತ್ತಾರೆ. ಪ್ರವೀಣ್, Siddharth news 24X7, ಇದು ಬಡವರ ಧ್ವನಿ, ಜಮಖಂಡಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಜಮಖಂಡಿ ಉಪವಿಭಾಗದ ಜಮಖಂಡಿ ಗ್ರಾಮೀಣ ಪೊಲೀಸರು ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಮಹೇಶ್ ಸದಂಕ PSR ಅವರು, ಹಾಗೆ ಕ್ರೈಮ್ PS ಆಗಿರ್ತಕ್ಕಂಥ ಹೊಸಮನೆ ಅವರು ಮತ್ತು ಅವ್ರ ಕ್ರೈಮ್ ತಂಡದವರು ಒಂದು ಅತ್ಯುತ್ತಮ ಇರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದೇನಂತ ಹೇಳಿದ್ರೆ, ಸುಮಾರು 10 ಲಕ್ಷಕ್ಕೂ ಬೆಲೆ ಬಾಳ್ತಕ್ಕಂಥ ವಾಹನಗಳನ್ನು ಜಪ್ತಿ ಮಾಡಿರ್ತಕ್ಕಂಥದ್ದು. ಈ ಕೇಸ್ ಸಂಬಂಧಪಟ್ಟಂತೆ ನಾವು 3 ಜನ ಆರೋಪಿಗಳನ್ನು ಬಂಧಿಸಿದ್ವಿ. 3 ಜನನೂ ಸಹ ನಮ್ಮ ಜಮಖಂಡಿ ತಾಲೂಕಿನ ಶಿರಗುಪ್ಪಿ ಅವರು. ಒಬ್ಬ ಬಂದ್ಬಿಟ್ಟು ಮಲ್ಲಿಕಾರ್ಜುನ್ ಮಲ್ಲಪ್ಪ ಮಂಟೂರು ಅಂತೇಳಿ, ಇನ್ನೊಬ್ಬ ಸದಾಶಿವ ಕಿಬ್ಬಾಣಿ ಅಂತೇಳಿ, ಇನ್ನೊಬ್ಬ ಹನುಮಂತ್ ಮೇಸರು ಅಂತೇಳಿ. 3 ಜನರನ್ನ ಕರ್ಕೊಂಬಂದು ನಾವು ಎನ್ಕ್ವೈರಿ ಮಾಡಲಾಗಿ ಅವರು ನಮ್ಮ ಜಮಖಂಡಿ ತಾಲೂಕು ಮತ್ತು ಬಿಜಾಪುರ ಡಿಸ್ಟಿಕ್ಕು ಮತ್ತು ಈ ಕಡೆ ಬೆಳಗಾಂ ಡಿಸ್ಟಿಕ್ನಲ್ಲಿ ಮೋಟ್ರ್ ಬೈಕು ಮತ್ತು ಟ್ರ್ಯಾಕ್ಟ್ರು ಟ್ರಾಲಿಗಳನ್ನು ಕಳ್ತನ ಮಾಡ್ಕೊಂಡಿರ್ತಕ್ಕಂಥದ್ದು ಅವರು ಒಪ್ಕೊಂಡಿರ್ತಾರೆ. ಆ ನಿಟ್ಟಿನಲ್ಲಿ ನಮಗೆ ಇದುವರೆಗೂ ಒಟ್ಟು 10 ಮೋಟ್ರ್ ಬೈಕ್ಗಳನ್ನು, ಆಮೇಲೆ 2 ಟ್ರ್ಯಾಕ್ಟರ್ ಟ್ರೇಲ್ಗಳನ್ನು ನಾವು ಈಗ ಅವ್ರ ಕಡೆಯಿಂದ ನಾವು ಜಪ್ತಿ ಮಾಡಿಕೊಂಡು ಮುಂದೆ ಕಾನೂನು ಕ್ರಮಗಳನ್ನು ನಾವು ಕೈಗೊಳ್ತಾ ಇದ್ದೀವಿ. ಇದರಲ್ಲಿ ನಾವು ಸೀಸ್ ಮಾಡಿರ್ತಕ್ಕಂಥ ಅಥವಾ ನಾವು ಜಪ್ತಿ ಮಾಡಿರ್ತಕ್ಕಂಥ ವಾಹನಗಳಲ್ಲಿ ನಮ್ಮದು ಕೊಣ್ಣೂರು ಗ್ರಾಮದ ಒಂದು ಮೋಟ್ರ್ ಬೈಕ್ ಇದೆ. ಅದನ್ನು ಹೊರತುಪಡಿಸಿದ್ರೆ ಇನ್ನು ಉಳಿದಿರ್ತಕ್ಕಂಥವೆಲ್ಲವನ್ನೂ ಸಹ ಬೇರೆ ಬೇರೆ ಕಡೆ ಆಗಿರ್ತಕ್ಕಂಥದ್ದು. ಉದಾಹರಣೆ ಮಸಗುಪ್ಪಿ, ಗುಂಡಾಳ, ಕಿಳಗಾವಿ, ಕಾಗವಾಡ, ನಂದಿ, ಸುಸರ್ಗ, ಚಿಂಚಲಿ, ಜತ್ ತಾಲೂಕುಗಳಲ್ಲಿ ಮುಂತಾದಗಳಲ್ಲಿ ಕಳ್ತನ ಮಾಡಿರ್ತಕ್ಕಂಥ ಬೈಕ್ಗಳನ್ನು ನಾವು ಅವೆಲ್ಲನೂ ಜಪ್ತಿ ಮಾಡಿದ್ವಿ. 2 ಟ್ರಾಲಿಗಳು ಸಹ ಇವು ಬಬಲೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದಲ್ಲಿ ಕಳ್ತನ ಆಗಿರ್ತಕ್ಕಂಥವು, ಅವುಗಳನ್ನು ನಾವು ವಶಕ್ಕೆ ಪಡ್ಕೊಂಡಿದ್ವಿ. ಆ 3 ಜನರನ್ನು ಮುಂದೆ ಕಾನೂನು ಕ್ರಮಗಳನ್ನು ನಾವು ಕೈಗೊಳ್ತಾ ಇದ್ವಿ. ಈ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯ ಮಾಡಿದ್ದಕ್ಕೆ ನಮ್ಮ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಅಮರನಾಥ್ ರೆಡ್ಡಿ ಸರ್ ಅವರು, ಹಾಗೆ ಅಡಿಷನಲ್ SP ಸರ್ಗಳಾಗಿರ್ತಕ್ಕಂಥ ಪ್ರಸನ್ನ ದೇಸಾಯಿ ಸರ್, ಆಗ ಮಾಂತೇಶ್ ಸಿದ್ದಿ ಸರ್ ಅವರು ಗೈಡ್ ಮೇಲೆ, ಅವರ ಮಾರ್ಗದರ್ಶನದ ಮೇಲೆ ನಮ್ಮ CPI Jamkhandi ಅವರ ನೇತೃತ್ವದಲ್ಲಿ ನಮ್ಮ ಜಮಖಂಡಿ ಗ್ರಾಮೀಣ PSI ಸಂಕ ಮತ್ತು ಹೊಸಮನಿ ಅವರು ಅವರ ಕ್ರೈಮ್ ತಂಡ ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ನಗದು ಬಹುಮಾನ ಮತ್ತು ಪ್ರಶಂಸನಾ ಪತ್ರಗಳನ್ನು ಕೊಡಲಾಗುತ್ತೆ. ಚೆನ್ನಾಗಿ ಕೆಲಸ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ನಾವು ರಿವಾರ್ಡ್ ರೋಲನ್ನು ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ಕಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀವಿ. Thank you.